ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 19ನೇ ಶ್ಲೋಕವನ್ನು ನೋಡೋಣ. ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ಒಂದು ವಸ್ತುವನ್ನು ನಾವು ನಾಶ ಮಾಡ್ತೀವಿ ಅಂತ ಹೇಳ್ತೀವಿ. ಯಾವುದೋ ಒಂದು ವಸ್ತು ತಗೊಳ್ತೀವಿ, ಅದನ್ನು ನಾವು ಸುಟ್ಟಾಕ್ಬಿಟ್ವಿ, ಇದನ್ನು ಕಟ್ ಮಾಡಿಬಿಟ್ವಿ ಅಂತ ಹೇಳ್ತೀವಿ. ಅಂದರೆ ಒಂದು ವಸ್ತು ಇದ್ದಾಗ ನಾವು ಆ ವಸ್ತುವನ್ನು ನಾವೇನು ಬೇಕಾದರೂ ಮಾಡೋದು, ಅದರ ಸ್ವರೂಪವನ್ನೇ ಬೇಕಾದರೂ ನಾವು ಪರಿವರ್ತನೆಯನ್ನು ಮಾಡೋದು. ನಾವೀಗ ಉದಾಹರಣೆಗಳಿದ್ರೆ ಮಣ್ಣನ್ನು ತಗೊಳ್ತೀವಿ, ಆ ಮಣ್ಣಿನಲ್ಲಿ ವಿವಿಧವಾದಂತಹ ಮೂರ್ತಿಗಳನ್ನು ಮಾಡ್ತೀವಿ, ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಪುನಃ ಅದನ್ನು ನಾವು ನಾಶ ಮಾಡ್ತೀವಿ. ಆದರೆ ಇಲ್ಲಿ ಏನು ಹೇಳ್ತಿರೋದು, ಒಬ್ಬ ಬೆಳ್ಕೊಳ್ತಾನೆ, ನಾನು ಅವನನ್ನು ಕೊಂದೆ, ನಾನು ಇವನನ್ನು ಕೊಂದೆ. ಇವನು ಅಂದರೆ ಯಾರು ಇಲ್ಲಿ? ಇವನು ಅಂದರೆ ಬರೇ ಒಂದು ದೇಹ ಅಷ್ಟೇ ಇಲ್ಲಿ. ಆ ದೇಹದಲ್ಲಿ ಇರ್ತಕ್ಕಂತಹ ಆತ್ಮಕ್ಕೆ ಸಾವು ಮಾಡಲಿಕ್ಕೆ ಆಗೋದಿಲ್ಲ. ಬರೇ ನಾವು ಒಂದು ವಸ್ತುವನ್ನು ನಾಶ ಮಾಡ್ಬೋದು, ಆ ವಸ್ತುವನ್ನು ನಾಶ ಆಗುತ್ತೆ ಬಿಟ್ಟರೆ ಉಳಿದಂತಹ ನಿತ್ಯ ನಿರಂತರವಾದದ್ದು ಯಾವುದೇ ಇರುತ್ತೆ ಅದನ್ನು ನಾಶ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಎಷ್ಟೇ ಎಷ್ಟೇ ನಾವು ಶ್ರೀಮಂತರಿರ್ಬೋದು, ನಮ್ಮಲ್ಲಿ ಎಷ್ಟೇ ಶಕ್ತಿಗಳಿರ್ಬೋದು, ನಮ್ಮಲ್ಲಿ ಯಾವುದೇ ಒಂದು ತಾಕತ್ತುಗಳಿದ್ದರೂ ಸಹ ನಮಗೆ ಒಂದು ನಾಶ ಮಾಡಲಿಕ್ಕಾಗುವಂಥದ್ದು ಏನು ಕೇಳಿದ್ರೆ ಒಂದು ವಸ್ತುವನ್ನು ಅಷ್ಟೇ. ಆ ವಸ್ತುವಿನಲ್ಲಿರ್ತಕ್ಕಂತಹ ಸತ್ವ ಏನಿದೆ, ಆ ವಸ್ತುವಿನಲ್ಲಿರ್ತಕ್ಕಂತಹ ನಿತ್ಯ ಅನ್ನುವಂಥದ್ದು ಏನಿದೆ, ಅದನ್ನು ನಮಗೆ ಯಾವತ್ತೂ ಸಹ ನಾವು ನಾಶ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಏನಂ ವೇತ್ತಿ ಹಂತಾರಂ, ನಾನು ಅವನನ್ನು ಕೊಂದೆ ಅಂತ ಹೇಳ್ತಾ, ಅವನನ್ನು ಕೊಂದೆ ಅಂತ ಹೇಳಿದ್ರೆ ಅವನು ಅಲ್ಲ ಇಲ್ಲಿ. ಆ ಅವನು ಅನ್ನೋದಕ್ಕೆ ಒಂದು ಮೂರ್ತವಾದಂತಹ ಸ್ವರೂಪ ಏನಿದೆ ಆ ಸ್ವರೂಪವನ್ನು ನಾನು ನಾಶ ಮಾಡಿದೆ. ಅದು ಬಿಟ್ಟರೆ ಅವನು ನಿತ್ಯ. ನಾನೀಗ ನೋಡ್ತೀನಿ ಅವನು ಅಂತ ಹೇಳಿದ್ರೆ ನೆಕ್ಸ್ಟ್ ಬಂದು ಇನ್ನೊಬ್ಬ ಯಾರೋ ಬಂದು ನಿಂತ್ಕೊಂಡ್ರೆ ಅವನು ಅಂತ ಹೇಳ್ತೀವಿ. ಅಂದರೆ ಅವನು ಅನ್ನುವಂಥದ್ದು ನಿತ್ಯ, ಅದಕ್ಕೆ ಯಾವತ್ತು ಏನು ನಾಶ ಅನ್ನುವಂಥದ್ದು ಇಲ್ಲ. ಇಲ್ಲಿ ಅವನು ಅನ್ನುವಂಥದ್ದು ನಿತ್ಯ ಅಂತ ಆಗಿದ್ದರಿಂದಾಗಿ ಅವನು ಯಾವುದ್ರೊಳಗಿರ್ತಾನೆ? ಅವನು ಇರ್ತಕ್ಕಂಥದ್ದು ಯಾವುದೋ ಒಂದು ದೇಹದಲ್ಲಿ. ಆ ದೇಹ ಅಥವಾ ಒಂದು ವಸ್ತು, ಆ ವಸ್ತು ಅನ್ನುವಂಥದ್ದು ಅದು ಜಡ, ಅದಕ್ಕೇನೂ ಇಲ್ಲ. ಅದು ಆಯಿತು, ಅದು ಏನು ನಾಶ ಆಯಿತು, ಮುಗಿದೋಯ್ತು ಅದ್ರ ಕತೆ. ಅದು ಮುಗಿದ ಮೇಲೆ ಅದನ್ನು ನಾವು ಏನೂ ಮಾಡಲಿಕ್ಕಿಲ್ಲ. ಅಲ್ಲಿರ್ತಕ್ಕಂಥದ್ದು ಜೀವ ಏನಾಯಿತು ಕೇಳಿದ್ರೆ ಆ ಜೀವ ಇನ್ನೊಂದು ಕಡೆ ಎಲ್ಲೋ ಇರುತ್ತೆ. ಅದು ಯಾವತ್ತೂ ಸಹ ನಾಶವನ್ನು ಹೊಂದದೆ ಅವಿನಾಶಿಯಾಗಿದ್ದರಿಂದಾಗಿ ಅದು ನಿತ್ಯ ನಿರಂತರವಾಗಿ ತನ್ನ ಮೂಲಕ ಪ್ರಪಂಚದಲ್ಲೋ ಜಗತ್ತಿನಲ್ಲೋ ಇನ್ನೊಂದೆಲ್ಲೋ ಕಡೆಯಲ್ಲಿ ಅದು ಇನ್ನೊಂದು ದೇಹವನ್ನು ಅರಸ್ಕೊಳ್ಳುತ್ತೆ. ಆ ದೇಹ ಅಂತ ಹೇಳಿದ್ರೆ ಮನುಷ್ಯನ ದೇಹವೇ ಆಗಿರಬೇಕು ಅಂತಿಲ್ಲ, ಯಾವುದೋ ಪ್ರಾಣಿಯೂ ಆಗಿರ್ಬೋದು.
ಇದನ್ನು ನೀನು ತಿಳ್ಕೊ. ಏನು ಅಂತೇಳಿ ಹೇಳಿದ್ರೆ, ನಾನು ಅವನನ್ನು ಕೊಂದೆ ಅಥವಾ ಇವನನ್ನು ಕೊಲ್ಲಿಸಿದೆ, ಇವೆಲ್ಲ ಸುಳ್ಳು. ಯಾಕೆ ಅಂತೇಳಿ ಹೇಳಿದ್ರೆ, ನಾವು ನಾಶವನ್ನು ಮಾಡುವಂಥದ್ದು ಒಂದು ವಸ್ತುವನ್ನು ಅಷ್ಟೇ. ಈಗ ನಮ್ಮ ಕೈಯಲ್ಲಿ ಒಂದು ಗಡಿಯಾರ ಇದೆ. ಈ ಗಡಿಯಾರವನ್ನು ಅಕಸ್ಮಾತ್ ಇದರೊಳಗೆ ಶೆಲ್ ಇದೆ, ನಡೀತಾ ಇದೆ, ಇಲ್ವಾ, ಮುಗೀತು ಅದ್ರ ಕತೆ. ಹಾಗಾದರೆ ಅದರ ಶಕ್ತಿ ಎಲ್ಲಿವರೆಗೆ? ಆ ಶೆಲ್ಲಿನಲ್ಲಿರ್ತಕ್ಕಂತಹ ಪವರ್ ಏನಿರುತ್ತೆ ಅಲ್ಲಿಯವರೆಗೆ ಅದಕ್ಕೆ ಜೀವ. ಅದೋಯ್ತು, ಅದು ಕಾರ್ಯವನ್ನು ನಡೆಸೋದಿಲ್ಲ. ಅದೇ ಥರ ಈ ದೇಹವೂ ಸಹ, ದೇಹದಲ್ಲಿ ಜೀವ ಅನ್ನುವಂಥದ್ದು ನಮಗೆ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಅದು ಎಲ್ಲಿವರೆಗಿರುತ್ತೋ ಈ ದೇಹ ವರ್ಕ್ ಆಗ್ತಾ ಇರುತ್ತೆ, ಕೆಲಸ ಮಾಡ್ತಾ ಇರುತ್ತೆ. ಯಾವಾಗ ಈ ದೇಹಕ್ಕೂ ವಯಸ್ಸಾಗಿ ಜರ್ಜರಿತವಾದಾಗ ಅದು ನಾಶವನ್ನು ಹೊಂದುತ್ತೆ. ಆದ್ದರಿಂದ ನೀನು ತಿಳ್ಕೋಬೇಕಾಗಿದ್ದೇನು ಅಂತ ಹೇಳಿದ್ರೆ, ನಾನು ಯಾರನ್ನೋ ಕೊಲ್ತೇನೆ ಮುಂದೆ, ಅದರಿಂದ ಮುಂದೇನೋ ಆಗುತ್ತೆ ಅಂತ ನೀನು ಏನು ತಿಳ್ಕೊಳ್ಳೋದು ಬೇಡ. ಅದು ಬಿಟ್ಟು ನಿನ್ನ ಕಾರ್ಯದಲ್ಲಿ ನೀನು ಮುಂದುವರಿ ಅಂತ krishna ಅರ್ಜುನನಿಗೆ ಈ ತರಹ ಉಪದೇಶವನ್ನು ಮಾಡ್ತಾನೆ. ಎಲ್ಲರಿಗೂ ಸನ್ಮಂಗಳವಾಗಲಿ. ನಮಸ್ಕಾರ.